ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಇಪ್ಪತ್ತ್ಮೂರಕ್ಕೆ ಸರ್ಕಾರ ರಚನೆ ಆಯ್ತಲ್ಲ, ದೇವೇಂದ್ರ ಫಡ್ನವೀಸ್ ಹಾಗೂ ಅಜಿತ್ ಪವಾರ್ ಸೇರಿ ಸರ್ಕಾರ ರಚನೆ ಮಾಡಿದರು. ಕೋಶ್ಯಾರ್ ಅವರು ಇವರಿಗೆ ಪ್ರಮಾಣ ವಚನ ಬೋಧಿಸಿದ್ರು. ರಾಷ್ಟ್ರಪತಿ ಆಡಳಿತ ಇತ್ತು. ಶಿವಸೇನೆ ಭಾರತೀಯ ಜನತಾ ಪಾರ್ಟಿಯವರ ಮೈತ್ರಿ ಸಫಲ ಆಗಲಿಲ್ಲ ಅಂತ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗಿತ್ತು. ಅವಾಗ ಇದ್ದಕ್ಕಿದ್ದ ಹಾಗೆ ಅಜಿತ್ ಪವಾರ್ ಬಂದು ನಿಮ್ಮ ಜೊತೆ ಸರ್ಕಾರ ರಚನೆ ಮಾಡ್ತೀನಿ ಅಂತ ಒಪ್ಕೊಂಡಿರ್ತಾರೆ. ಬೆಳಗ್ಗೆ ಐದೂವರೆಗೆ ಹೋಗಿ ರಾಜ್ಯಪಾಲರ ಬಾಗಿಲು ತಟ್ತಾರೆ. ರಾಜ್ಯಪಾಲರು ರಾಷ್ಟ್ರಪತಿ ಆಡಳಿತವನ್ನು ವಿಡ್ರಾ ಮಾಡ್ತಾರೆ. ಅದಾದಮೇಲೆ ಸರ್ಕಾರ ರಚನೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಎಂಬತ್ತು ಗಂಟೆಗಳಲ್ಲಿ ಸರ್ಕಾರ ಬಿದ್ದೋಗ್ಬಿಡುತ್ತೆ. ಏನು ಈ ರೀತಿ ಸರ್ಕಾರ ರಚನೆ ಆಯ್ತಲ್ಲ ಅಂತ ಇಡೀ ಮಹಾರಾಷ್ಟ್ರ ದಿಗ್ಭ್ರಾಂತಿಗೊಂಡಿರುತ್ತೆ. ವಿಪಕ್ಷದವರು ಹೌಹಾರಿ ಹೋಗಿರ್ತಾರೆ. ಹೇಗೆ ಅಜಿತ್ ಪವಾರ್ ಹೋಗಿ ಬಿ ಜೆ ಪಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡಿದರು ದೇವೇಂದ್ರ ಫಡ್ನವೀಸ್ ಜೊತೆ ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಅವಾಗ ಇದ್ದಕ್ಕಿದ್ದ ಹಾಗೆ ತಮ್ಮ ಬೆಂಬಲವನ್ನು ವಾಪಸ್ ಪಡೆದಿರ್ತಾರೆ ಅಜಿತ್ ಪವಾರ್. ಈಗ ಅವರು ನಿನ್ನೆ ಸಂದರ್ಶನದಲ್ಲಿ ಹೇಳ್ತಾರೆ, ಇದರ ಹಿಂದಿದ್ದಂತಹ ಶಕ್ತಿ ಬೇರೆ ಯಾರು ಅಲ್ಲ, ಶರದ್ ಪವಾರ್.